ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮವು ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ಸಂಜೆ 6 ಗಂಟೆಗೆ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಜಾನಪದ ಗಾಯಕ ಡಾಕ್ಟರ್ ಅಪ್ಪಗಿರಿ ತಿಮ್ಮರಾಜು ಅವರ ವೈವಿಧ್ಯಮಯವಾದ ಜಾನಪದ ಗೀತೆಗಳನ್ನು ಹಾಡಲಿದ್ದಾರೆ. ಇದರ ಜೊತೆಗೆ ಪ್ರಸಿದ್ಧ ಕನ್ನಡ ಚಲನಚಿತ್ರ ಗೀತೆಗಳನ್ನು ಮಹಾಲಕ್ಷ್ಮಿ, ಪ್ರತಿಭಾ ಗೋನಾಳ, ಬಿ ಕವಿತಾ ಚಂದ್ರಶೇಖರ್, ವಿಜಯಕುಮಾರ್ ದಿನ್ನಿ, ಅಪೂರ್ವ ಇವರು ಹಾಡಲಿದ್ದಾರೆ ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ಸಂಘ ಅಧ್ಯಕ್ಷ ಕೆ ಶಾಂತಪ್ಪ ಅವರು ಮಾಡಲಿದ್ದಾರೆ. ರಾಯಚೂರು ಸಂಗೀತ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜೆಸ್ಕಾಂ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರ ಚಂದ್ರಶೇಖರ್ ದೇಸಾಯಿ ಅವರು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಡಿಎ ಅಧ್ಯಕ್ಷ ರಾಜಶೇಖರ್ ರಾಮಸ್ವಾಮಿ, ದಾನಪ್ಪ ಯಾದವ್, ಜಗನ್ನಾಥ ಕುಲಕರ್ಣಿ, ಶರಣಪ್ಪ ಗೋನಾಳ, ಬಾಬುರಾವ್ ಶೇಗುಣಸಿ, ದಾನಮ್ಮ ಸುಭಾಷ್ ಚಂದ್ರ ಅವರು ಆಗಮಿಸಲಿದ್ದಾರೆ ಎಂದರು.
ಈ ಒಂದು ಸಾಹಿತ್ಯಿಕ ಸಂಘಟನೆ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಕೊಡೋದ್ರ ಮೂಲಕ ಭಾವಶ್ರುತಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಶ್ರುತಿ ಸೇರಿದಾಗ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಬಾರಿ 38ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕರ್ನಾಟಕ ಸಂಘದಲ್ಲಿ ಖ್ಯಾತ ನಾಡಿನ ಹಿರಿಯ ಜನಪದ ಶ್ರೀಯಾಗಿರ್ತಕ್ಕಂಥ, ಜನಪದ ಕಲಾವಿದರಾಗಿರ್ತಕ್ಕಂಥ, ಅಕ್ಕ ಸಮ್ಮೇಳನದಲ್ಲಿ ಮತ್ತು ದೇಶ ವಿದೇಶಗಳಲ್ಲಿ ಜನಪದದ ಸೊಗಡನ್ನು ಬಿತ್ತಿದಂಥ ಜಾನಪದ ಶ್ರೀ ಡಾಕ್ಟರ್ ಅಪ್ಪಗಿರಿ ತಿಮ್ಮರಾಜ್ ಅವರಿಂದ ಜನಪದ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಜನಪದ ಗಾಯನ ಡಾಕ್ಟರ್ ಅಪ್ಪಗಿರಿ ತಿಮ್ಮರಾಜ್ ಅವರ ಕಾರ್ಯಕ್ರಮ ಕರ್ನಾಟಕ ಸಂಘದಲ್ಲಿ 8ನೇ ತಾರೀಕು ಅಂದರೆ ನಾಳೆ ದಿವಸ ಸಂಜೆ 6 ಗಂಟೆಗೆ ಬಯಲಿನಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೆ ಶಾಂತಪ್ಪ ಅವರು, ಕರ್ನಾಟಕ ಸಂಘದ ಅಧ್ಯಕ್ಷರು ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಆಮೇಲೆ ಸಂಗೀತ ಕಾರ್ಯಕ್ರಮವನ್ನು ಹಾಡೋದ್ರ ಮೂಲಕ ಚಂದ್ರಶೇಖರ್ ದೇಸಾಯಿ ಅಂತಕ್ಕಂಥ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರು ಜೆಸ್ಕಾಂ ಅವರು ಹಾಗೂ ಖ್ಯಾತ ಕೋರಿಯೋಗ್ರಾಫರ್ ಮತ್ತು ಸಂಗೀತಗಾರರಾಗಿರ್ತಕ್ಕಂಥ ವೀರೇಂದ್ರ ಜಲ್ದಾರ್ ಅವರು ಮತ್ತು ಮುಖ್ಯ ಅತಿಥಿಗಳಾಗಿ RDA ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ರಾಮಸ್ವಾಮಿ ಅವರು, ಆಮೇಲೆ ಜೋಡು ವೀರಾಂಜನೇಯ ದೇವಸ್ಥಾನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ದಾನಪ್ಪ ಯಾದವ್ ಅವರು ಮತ್ತು ಶ್ರೀ ಜಗನ್ನಾಥ್ ಕುಲಕರ್ಣಿ ಮಾಜಿ RDA ಅಧ್ಯಕ್ಷರು, ಜಿಲ್ಲಾ ಕನ್ನಡ ಜಾನಪದ ಪರಿಷತ್ ರಾಯಚೂರಿನ ಅಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ಗೋನಾಳ್ ಅವರು ಹಾಗೂ ಪ್ಯಾರಾಮೆಡಿಕಲ್ ಕಾಲೇಜ್ ರಾಯಚೂರಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಬಾಬುರಾವ್ ಶೇಗುಣಸಿ ಅವರು, ಆಮೇಲೆ GK Badrinath ಅವರು, ಶ್ರೀಮತಿ ದಾನಮ್ಮ ಸುಭಾಷ್ ಚಂದ್ರ ಅಧ್ಯಕ್ಷರು ಜಿಲ್ಲಾ ಮಹಿಳಾ ಕನ್ನಡ ಜಾನಪದ ಪರಿಷತ್ತು, ಇವರುಗಳೆಲ್ಲ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಗೋವಿಂದಂಡಿ ಸಂಸ್ಥಾಪನಾ ಅಧ್ಯಕ್ಷರು ಶ್ರುತಿ ಸಾಹಿತ್ಯ ಮೇಳ ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಈ ವಿಶೇಷವಾಗಿ ಜನಪದ ಗಾಯನವನ್ನು ಮಾಡ್ತಕ್ಕಂಥ ಡಾಕ್ಟರ್ ತಿಪ್ಪರಾಜ್ ಅವರ ಜೊತೆಗೆ ಸ್ಥಳೀಯ ಕಲಾವಿದರಿಗೂ ಸಹ ನಾವು ಅವಕಾಶವನ್ನು ಕಲ್ಪಿಸಿದ್ದೇವೆ. ಜನಪದ ಗೀತೆಗಳ ಮತ್ತು ಪ್ರಸಿದ್ಧ ಕನ್ನಡ ಚಲನಚಿತ್ರ ಗೀತೆಗಳ ಸಂಗಮದ ಸಂಗೀತ ಕಾರ್ಯಕ್ರಮ ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಚಲನಚಿತ್ರ ಗೀತೆಗಳು, ಅದರಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಚಲನಚಿತ್ರ ಗೀತೆಗಳು, ಹಳೆಯ ಕನ್ನಡ ಚಲನಚಿತ್ರ ಗೀತೆಗಳು, ಬಹಳ ಆಕರ್ಷಣೀಯವಾಗಿರ್ತಕ್ಕಂಥ, ಮನಮೋಹಕವಾಗಿರ್ತಕ್ಕಂಥ, ಅತ್ಯುತ್ತಮವಾಗಿರ್ತಕ್ಕಂಥ ಚಲನಚಿತ್ರ ಗೀತೆಗಳನ್ನ ಹಾಡಲಿಕ್ಕೆ ಸ್ಥಳೀಯ ಕಲಾವಿದರಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಅವರು, ಪ್ರತಿಭಾ ಗೋನಾಳ್ ಅವರು, ಸುರೇಶ್ ದೇಸಾಯಿ ಅವರು ಹಾಗೂ ಬಿ ಕವಿತಾ ಚಂದ್ರಶೇಖರ್ ಅವರು ಮತ್ತು ವಿಜಯಕುಮಾರ್ ದಿನ್ನಿ, ಅಪೂರ್ವ ಅಂತಕ್ಕಂಥ ಸ್ಥಳೀಯ ಕಲಾವಿದರು ಕೆಲವು ಅತ್ಯುತ್ತಮವಾಗಿರ್ತಕ್ಕಂಥ ಕನ್ನಡ ಚಲನಚಿತ್ರ ಗೀತೆಗಳನ್ನು ಹಾಡ್ತಕ್ಕಂಥ ಕಾರ್ಯಕ್ರಮ. ವಿಶೇಷ ಅಂದ್ರೆ ಕರ್ನಾಟಕ ಸಂಘ ಒಂದು ಐತಿಹಾಸಿಕ ನೆಲೆಗಟ್ಟಿನಲ್ಲಿರ್ತಕ್ಕಂಥ ಒಂದು ಸಂಘಟನೆ. ಆ ಒಂದು ಸಂಘದ ಸ್ಥಳದಲ್ಲಿ ಶ್ರುತಿ ಸಾಹಿತ್ಯ ಮೇಳ ಹುಟ್ಟಿಕೊಂಡಿದೆ. ಕಾರ್ಯಕ್ರಮವನ್ನು ನಾವು ಅಲ್ಲೇ ಮಾಡ್ಬೇಕಂತಕ್ಕಂಥ ಒಂದು ನಿರ್ಧಾರದೊಂದಿಗೆ ನೀವೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಬೇಕು.
ಈ ಸಂದರ್ಭದಲ್ಲಿ ಜೆಎಂ ವೀರೇಶ್, ಸುರೇಶ್, ವಿಜಯಲಕ್ಷ್ಮಿ ಇದ್ದರು.